Hello friends, ಇತ್ತೀಚೆಗಷ್ಟೇ ಕೆ ವಿ ಎನ್ ಪ್ರೊಡಕ್ಷನ್ನಲ್ಲಿ Darshan ಅವರು ಹಾಗೂ ಪ್ರೇಮ್ ಅವರ ಕಾಂಬಿನೇಷನ್ನಲ್ಲಿ ಒಂದು ಸಿನಿಮಾ ಅನೌನ್ಸ್ ಆಯಿತು. ಈ ಒಂದು ಸಿನಿಮಾ ಹಿಸ್ಟಾರಿಕಲ್ ಸಿನಿಮಾ ಇರ್ಬೋದು ಅನ್ನೋ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಗಳು ನಡೀತಾ ಇದ್ವು. ಯಾಕಂದ್ರೆ ಈ ಒಂದು ಸಿನಿಮಾದ ಅನೌನ್ಸ್ಮೆಂಟ್ ಪೋಸ್ಟರ್ ಹಿಸ್ಟಾರಿಕಲ್ ಸಿನಿಮಾದ ರೀತಿಯಲ್ಲೇ ಇತ್ತು. ಹೀಗಾಗಿನೇ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನ ಆಡಿಯನ್ಸ್ಗಳು ಈ ಸಿನಿಮಾ ಹಿಸ್ಟಾರಿಕಲ್ ಸಿನಿಮಾ ಇರ್ಬೋದು ಅನ್ನೋ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ರು. ಇನ್ನು ಮೊನ್ನೆ ಅಷ್ಟೇ Darshan ಅವರ D fifty eight ಸಿನಿಮಾದಿಂದ ಒಂದು ಬಿಗ್ ಅಪ್ಡೇಟ್ ಹೊರಬಿತ್ತು. ಅದೇನು ಅಂದ್ರೆ, Darshan ಅವರ ಈ ಒಂದು ಸಿನಿಮಾದಲ್ಲಿ ಬಾಲಿವುಡ್ನ ಸ್ಟಾರ್ ನಟ ಆಗಿರುವಂತಹ ಸಂಜಯ್ ದತ್ ಅವರು ನಟಿಸ್ತಾ ಇದ್ದಾರೆ. ಕೆವಿಎನ್ ಪ್ರೊಡಕ್ಷನ್ ಅವರೇ ಅಫಿಷಿಯಲ್ ಆಗಿ ಇದನ್ನ ಕನ್ಫರ್ಮ್ ಮಾಡಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಗಳನ್ನ ಶೇರ್ ಮಾಡಿದ್ದಾರೆ. ಸಂಜಯ್ ದತ್ ಅವರು ಹಾಗೂ Darshan ಅವರ ಕಾಂಬಿನೇಷನ್ ಅಲ್ಲಿ ಸಿನಿಮಾ ಬರ್ತಾ ಇದೆ ಅನ್ನೋ ಒಂದು ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಮತ್ತೊಂದು ಕಡೆ ಈ ಒಂದು ಸಿನಿಮಾದ ಮೇಲಿನ ಎಕ್ಸ್ಪೆಕ್ಟೇಷನ್ ಅನ್ನ ಡಬಲ್ ಮಾಡಿದೆ. ಈ ಒಂದು ಸಿನಿಮಾ ಹಿಸ್ಟಾರಿಕಲ್ ಸಿನಿಮಾವಾಗಿದ್ದು, Darshan ಅವರ ಡೆವಿಲ್ ಸಿನಿಮಾದ ಬಳಿಕ ಈ ಸಿನಿಮಾದ ಶೂಟಿಂಗ್ ಕೂಡ ಶುರುವಾಗಲಿದೆ. ಸದ್ಯಕ್ಕಿರೋ ಮಾಹಿತಿಯ ಪ್ರಕಾರ ಇದೇ ವರ್ಷ Darshan ಅವರ D fifty eight cinema ಅಂದ್ರೆ ಪ್ರೇಮ್ ಅವರ ಕಾಂಬಿನೇಷನ್ ನ ಸಿನಿಮಾದ ಶೂಟಿಂಗ್ ಶುರುವಾಗಲಿದೆ. ಇನ್ನು ಈ ಒಂದು ಸಿನಿಮಾ ಬಿಗ್ ಬಜೆಟ್ ನ ಸಿನಿಮಾವಾಗಿದ್ದು, ಈ ಸಿನಿಮಾದಲ್ಲಿ ಸಂಜಯ್ ದತ್ ಅವರನ್ನ ಹೊರತುಪಡಿಸಿ ಬೇರೆ ಭಾಷೆಯ ಸಾಕಷ್ಟು ಜನ ಕಲಾವಿದರು ನಟಿಸ್ತಾ ಇದ್ದಾರೆ. ಸದ್ಯಕ್ಕಂತೂ ಸೋಷಿಯಲ್ ಮೀಡಿಯಾದಲ್ಲಿ Darshan ಅವರ ಹುಟ್ಟುಹಬ್ಬದಂದು ಅಂದ್ರೆ ಫೆಬ್ರವರಿ ಹದಿನಾರಕ್ಕೆ D fifty eight ಸಿನಿಮಾದ ಪೋಸ್ಟರ್ ಅಥವಾ ಸಿನಿಮಾದ ಟೈಟಲ್ ಅನ್ನ ಲಾಂಚ್ ಮಾಡಬಹುದು ಅನ್ನೋ ಬಗ್ಗೆ ಸಾಕಷ್ಟು ಸುದ್ದಿಗಳು ಹರಿದಾಡ್ತಾ ಇವೆ. ಆದ್ರೆ Darshan ಅವರ D fifty eight ಸಿನಿಮಾಗೂ ಮೊದಲೇ ಡೆವಿಲ್ ಸಿನಿಮಾ ಬರ್ತಾ ಇರೋದ್ರಿಂದ Darshan ಅವರು D fifty eight ಸಿನಿಮಾದ ಪೋಸ್ಟರ್ ಅಥವಾ ಸಿನಿಮಾದ ಟೈಟಲ್ ಅನ್ನ ರಿವೀಲ್ ಮಾಡೋದು ಕೊಂಚ ಅನುಮಾನ ಅಂತಾನೆ ಹೇಳ್ಬೋದು. ಇನ್ನು Darshan ಅವರ ಹುಟ್ಟುಹಬ್ಬಕ್ಕೆ ಡೆವಿಲ್ ಸಿನಿಮಾದ ಗ್ಲಿಮ್ಸ್ ಅಥವಾ ಫಸ್ಟ್ ಲುಕ್ ಟೀಸರ್ ರಿಲೀಸ್ ಆಗಲಿದೆ. ಇದನ್ನ ಹೊರತುಪಡಿಸಿ ಬೇರೆ ಸಿನಿಮಾಗಳು ಕೂಡ ಅನೌನ್ಸ್ ಆಗುವ ಸಾಧ್ಯತೆಗಳಿವೆ. ಇನ್ನು ನೀವು Darshan ಅವರ ಯಾವ ಸಿನಿಮಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ತಪ್ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.